ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಎಸ್ ಮಂಜುನಾಥ್ ಭಟ್, ತ್ಯಾಗರಾಜ ನಗರ, ಬೆಂಗಳೂರು. ನಾವು ಇವತ್ತು ದಿನಾಂಕ 8, 17, 26ನೇ ತಾರೀಕಲ್ಲಿ ಹುಟ್ಟಿರೋರ ಬಗ್ಗೆ ಮಾತಾಡೋಣ. ಅವರ ಗುಣಲಕ್ಷಣಗಳು ಮತ್ತು ಸ್ವಭಾವಗಳ ಬಗ್ಗೆ ನೋಡ್ತಾ ಹೋಗೋಣ. ನೋಡಿ, ಈ ತಾರೀಕಲ್ಲಿ ಹುಟ್ಟಿದವರು ಯಾರ ಮಾತು ಕೇಳಲ್ಲ. ಫಸ್ಟ್ ಆಫ್ ಆಲ್ ಇವರಿಗೆ ಯಾಕೆ ಕೇಳಲ್ಲ ಅಂತಂದರೆ, ಇವರು ಸ್ವಲ್ಪ ಹಠವಾದಿಗಳು, ಛಲವಾದಿಗಳು, ಯಾವಾಗಲೂ ಸಾಧನೆ ಹಾದಿಯಲ್ಲೇ ಇರ್ತಾರೆ. ನಾನು ಸಾಧನೆ ಮಾಡಬೇಕು, ಒಳ್ಳೆಯ ಹಾದಿಗೆ ಹೋಗಬೇಕು, ಏನಾದರೂ ಒಂದು ಸಾಧಿಸಬೇಕು ಅನ್ನುವಂಥ ಹಂಬಲ ಇರುತ್ತೆ. ಒಂದೊಂದ್ಸಲ ಇವರು ನಿಷ್ಠುರವಾಗಿ ಮಾತಾಡೋದು ಉಂಟು. ಈ ತಾರೀಕವರು ಬಹಳ ಟೆರರ್ ಅಂತ ಹೇಳ್ಬೋದು. ನಿಷ್ಠುರವಾಗಿ ಕಡ್ಡಿ ತುಂಡಾದಂಗೆ ಮಾತಾಡ್ದ ಕಣೋ ಅವನು ಅಂತ ಹೇಳಲ್ವಾ, ಆ ಥರ ಮಾತಾಡೋರಾಗಿರ್ತಾರೆ. ಬಹಳ ಶ್ರಮಜೀವಿಗಳು. ಈ ತಾರೀಕಿನವರಷ್ಟು ಹಾರ್ಡ್ ವರ್ಕು ಫಿಸಿಕಲಿ ಮಾಡೋರು ಯಾರೂ ಇಲ್ಲ ಅನ್ಸುತ್ತೆ. ಶಕ್ತಿ ಚೆನ್ನಾಗಿರುತ್ತೆ ಇವರಲ್ಲಿ. ಅಂದರೆ ಮೆಂಟಲಿ ಫಿಸಿಕಲಿ ಇವರಿಗೆ ಭಗವಂತ ಒಂದೊಳ್ಳೆ ಪವರ್ ಕೊಟ್ಟಿರ್ತಾನೆ ಒಳಗಡೆ. ಅದನ್ನು ಇವ್ರು ಏನು ಅಂತ ತಿಳ್ಕೊಬೇಕು. ಈ ತಾರೀಕಲ್ಲಿ ಹುಟ್ಟಿದವರು ಸಾಧನೆ ಮಾಡಿದವರು ಇದ್ದಾರೆ, ದುರಂತಕ್ಕೀಡಾದವರು ಇದ್ದಾರೆ. ಹಾಗಾಗಿ ಇವರ ಜೀವನ ಯಾವ ರೀತಿ ಹೋಗುತ್ತೆ ಅನ್ನೋದನ್ನು ಇವರೇ ನಿರ್ಧಾರ ಮಾಡ್ಕೋಬೇಕು. ಒಳ್ಳೆಯ ಕಡೆಗೂ ಹೋಗ್ಬೋದು, ಕೆಟ್ಟದ ಕಡೆಗೂ ಇವರನ್ನು ಆಕರ್ಷಣೆ ಮಾಡ್ಬೋದು. ಮತ್ತೆ ಸ್ವಲ್ಪ ಆಧ್ಯಾತ್ಮದ ಬಗ್ಗೆ ಒಲವು ಇರುತ್ತೆ, ಸ್ವಲ್ಪ ಇರುತ್ತೆ. ದೀರ್ಘಾಯುಷಿಗಳು, ಇವರಿಗೆ ಆರೋಗ್ಯ ಚೆನ್ನಾಗಿರುತ್ತೆ, ಆಯಸ್ಸು ಕೂಡ ಭಗವಂತ ಕೊಟ್ಟಿರ್ತಾನೆ. ಚುರುಕಾದ ವ್ಯಕ್ತಿಗಳು ಇವರು. ಮತ್ತೆ ಈ ತಾರೀಖು ಅವ್ರ ಜೊತೆ ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕಂತಂದ್ರೆ ಇವ್ರ ಹತ್ರ ಹೇಗಿರ್ಬೇಕೋ ಗೊತ್ತಾಗಲ್ಲ. ಬೇಕಾದ್ರೆ ಕೇಳಿ ನೋಡಿ, ಇವ್ರ ಫ್ರೆಂಡ್ಸು ಅಥವಾ ಇವ್ರ ರಿಲೇಟಿವ್ಸು ಅಥವಾ ಇವ್ರ ಫಾದರ್ ಆ್ಯಂಡ್ ಮದರ್ ಯಾರಾದರೂ ಇದ್ರೆ ಅವಳ ಸ್ವಭಾವನೇ ಗೊತ್ತಾಗಲ್ಲ, ಅವನ ಸ್ವಭಾವನೇ ಗೊತ್ತಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಇವ್ರ ಹತ್ರ ಹೆಂಗಿರ್ಬೇಕೋ ಗೊತ್ತಾಗಲ್ಲ. ಸ್ವಲ್ಪ ವೆರಿ ವೆರಿ ಡೇಂಜರ್ ಪರ್ಸನ್ಸ್ ಇವರು. ಯಾಕಂದ್ರೆ ಇವರಿಗೆ ನ್ಯಾಯ, ನೀತಿ, ಧರ್ಮ, ಸತ್ಯ ಅಂದ್ರೆ ಬಹಳ ಬೆಲೆ. ಹಾಗಾಗಿ ಇವ್ರ ಹತ್ರ ಇರಬೇಕು ಅಂದ್ರೆ ಸರಿಯಾಗಿರ್ಬೇಕು. ವಕ್ರ ವಕ್ರವಾಗಿರೋದು, ಮಳ್ಮಳ ಥರ ಮಾಡೋದಂದ್ರೆ ಇವ್ರಿಗೆ ಆಗೋದೇ ಇಲ್ಲ, ತೆಗೆದುಕೊಂಡು ಬಿಡ್ತಾರೆ ಒಂದು. ಹಾಗಾಗಿ ಇವರು ಬಹಳ ನೇರ, ನಿಷ್ಠುರ, ದಿಟ್ಟ ವ್ಯಕ್ತಿಗಳು ಅಂತ ಹೇಳ್ಬೋದು. ಅಷ್ಟೇ ಬಹಳ ಬೋಲ್ಡ್ ವ್ಯಕ್ತಿ. ಯಾಕೆ ಅಂತಂದ್ರೆ ಇವರಿಗೆ ಅಷ್ಟು ಎದೆಗಾರಿಕೆ ಇರುತ್ತೆ, ಧೈರ್ಯವಂತರು. ಇವರು ಹಠದಿಂದ ಯಾರ ಮಾತು ಕೇಳಲ್ಲ. ಈ ತಾರೀಕಲ್ಲಿ ಹುಟ್ಟಿದವರು ಇವ್ರಿಗೆ ಸ್ವಲ್ಪ ತಾಳ್ಮೆ ಕಡಿಮೆ ಅಂತ ಹೇಳ್ಬೋದು. ಇನ್ನು ಈ ತಾರೀಕಲ್ಲಿ ಏನಾದರೂ ಹುಡುಗರು ಹುಟ್ಟಿದ್ರೆ ಸ್ವಲ್ಪ ಅವರ ಅಪೋಸಿಟ್ ಸೈಲೆಂಟ್ ಆಗ್ಬಿಡ್ತಾರೆ, ಅಥವಾ ಹುಡುಗಿ ಹುಟ್ಟಿದ್ರೆ ಅವರು ಆಪೋಸಿಟ್ಟು ಸೈಲೆಂಟ್ ಆಗ್ಬಿಡ್ತಾರೆ. ಹಾಗಾಗಿ ಇವರು ಎಲ್ಲದಕ್ಕೂ ರೆಡಿಯಾಗಿರ್ತಾರೆ, ಯಾವುದಕ್ಕೂ ಕೇರ್ ಮಾಡೋಲ್ಲ. ಇವರ ಬಳಿ ಆದಷ್ಟು ಸೈಲೆಂಟ್ ಆಗಿದ್ರೇನೆ ಒಳ್ಳೇದು. ಜಾಸ್ತಿ ವಾದ ಮಾಡಕ್ ಹೋಗ್ಬಾರ್ದು, ಜಾಸ್ತಿ ಏನು ಹೇಳಕ್ ಹೋಗ್ಬಾರ್ದು ಇವರಿಗೆ. ಇವರು ಹಣವನ್ನ ಉಳಿಸ್ತಾರೆ, ಗಳಿಸ್ತಾರೆ, ಎರಡೂ ಮಾಡ್ತಾರೆ, ಎರಡೂ ಬುದ್ಧಿ ಇದೆ ಅವರಿಗೆ. ಇವರು ಸರ್ವಿಸ್ ಕೊಡಬೇಕು ಜನಗಳಿಗೆ, ಸರ್ವಿಸ್ ಸೇವೆ ಅಂತ ಮಾಡಿದ್ರೆ ಇವರು ಸಮಾಜದಲ್ಲಿ ಮುಂದೆ ಬರ್ತಾರೆ. ಜವಾಬ್ದಾರಿಗಳಿಂದ ಇವರು ದೂರ ಇರ್ಲಿಕ್ಕೆ ಬಯಸ್ತಾರೆ. ಇದಿಷ್ಟು ಈ ತಾರೀಕಲ್ಲಿ ಹುಟ್ಟಿದವ್ರದ್ದು. ಇನ್ನೂ ವಿಶೇಷವಾಗಿ ಇವ್ರದ್ದು ಚಿಂತನೆಗಳೆಲ್ಲ ಸತ್ವಭರಿತವಾಗಿರುತ್ತೆ, ಮತ್ತೆ ತೀಕ್ಷ್ಣ ಬುದ್ಧಿ ಇರುತ್ತೆ ಇವರಿಗೆ. ಕಷ್ಟದಿಂದ ಮೇಲ್ ಬರ್ತಾರೆ ಈ ತಾರೀಕಲ್ಲಿ ಹುಟ್ಟಿದವರು. ಮತ್ತು ಸರಿ ತಪ್ಪನ್ನು ಗುರುತಿಸ್ತಾರೆ ಜನಗಳದ್ದು, ಅವ್ರದ್ದು ಇವ್ರದ್ದು ಸರಿ ತಪ್ಪು ಏನೇ ಇದ್ರು ಅದನ್ನು ಗುರುತಿಸ್ತಕ್ಕಂಥ ಕಲೆ ಇವರಲ್ಲಿರುತ್ತೆ. ಸಹನಶೀಲರು, ಒಳ್ಳೆ ಸಹನೆ ಇರುತ್ತೆ, ಪ್ರೀತಿ, ಕರುಣೆ, ಉತ್ತಮ ವಾಹನ ಚಾಲಕ ಅಂತ ಹೇಳ್ಬೋದು. ಇವರು ಒಂದೇ ಟೂ ವೀಲರ್ ಆಗಲಿ, ಫೋರ್ ವೀಲರ್ ಆಗಲಿ, ಅಥವಾ ಜೀವನ ಅನ್ನೋ ರಥವನ್ನೇ ಆಗಲಿ, ಇವರು ಚೆನ್ನಾಗಿ ಅದನ್ನು ಚಾಲನೆ ಮಾಡ್ಕೊಂಡು ಹೋಗ್ತಾರೆ. ಮೊದಲು ಆಲೋಚನೆ ಮಾಡ್ತಾರೆ, ಆಮೇಲೆ ಮುಂದುವರಿತಾರೆ. ಎಲ್ಲರ ಜೊತೆ ಇವರು ಸ್ವಲ್ಪ ಬೆರೆಯೋದು ಕಮ್ಮಿ, ನಿಧಾನವೇ ಪ್ರಧಾನ ಅಂತ ಹೇಳ್ತಾರೆ. ಇವರು ಗಡಿಬಡಿ ಮಾಡ್ಕೊಳ್ಳೋರಲ್ಲ, ಒಂದೇ ಸಲ ಹೊಂಡಕ್ಕೆ ಬೀಳೋರಲ್ಲ, ಸ್ವಲ್ಪ ತಾಳ್ಮೆ ನಿಧಾನ ತಗೊಂಡು ಸಾವಕಾಶವಾಗಿ ಹೋಗುವಂತ ತಾರೀಖಿನವ್ರು ಇವರು. ಎಲ್ಲಿ ಶುರು ಮಾಡಿರ್ತಾರೋ ಅಲ್ಲೇ ಬರ್ತಾರೆ.
ಒಳ್ಳೆ ಪರ್ಫೆಕ್ಷನ್ ಇರುತ್ತೆ ಜೀವನದಲ್ಲಿ, ಎಲ್ಲ ಕರೆಕ್ಟ್ ಆಗಿರಬೇಕು, ಚೆನ್ನಾಗಿ ಮಾಡಬೇಕು, ನ್ಯಾಯವಾಗಿ ಮಾಡಬೇಕು ಅನ್ನತಕ್ಕಂಥ ತುಡಿತ ಮಿಡಿತ ಅನ್ನುವಂಥದ್ದು ಇರುತ್ತೆ. ನೋಡಿ ಸ್ನೇಹಿತರೆ, ಇದಿಷ್ಟು ದಿನಾಂಕ 8, 17, 26ರಲ್ಲಿ 26ನೇ ತಾರೀಕಲ್ಲಿ ಹುಟ್ಟಿರೋರ ಗುಣಲಕ್ಷಣಗಳು ಮತ್ತು ಸ್ವಭಾವಗಳಾಗಿತ್ತು. ನೀವು ಇನ್ನೂ ವಿಶೇಷವಾಗಿ 8ನೇ ತಾರೀಕು ಅವ್ರದ್ದೇ ತಿಳ್ಕೋಬೇಕು, 17ನೇ ತಾರೀಕು ಅವ್ರದ್ದೇ ಗುಣಲಕ್ಷಣಗಳನ್ನು ತಿಳ್ಕೋಬೇಕು, 26ನೇ ತಾರೀಕಲ್ಲಿ ಹುಟ್ಟಿದವ್ರದ್ದೇ ಸ್ವಭಾವಗಳನ್ನು ನಾವು ಪ್ರತ್ಯೇಕವಾಗಿ ತಿಳ್ಕೋಬೇಕು ಅನ್ನುವಂಥ ಆಸೆ ಇದ್ದವರು ದಯವಿಟ್ಟು ನಮ್ಮನ್ನು ನೇರವಾಗಿ ನಮ್ಮ ಆಫೀಸಿಗೆ ಬಂದು ಭೇಟಿ ಆಗ್ಬೋದು. ಯಾಕೆಂತಂದ್ರೆ ಈ ವಿಡಿಯೋ ಈಗ ಮಾಡ್ತಾ ಇರೋದು ಉದ್ದೇಶ ಸ್ವಲ್ಪನಾದರೂ ನಿಮಗೆ ಗೊತ್ತಾಗಲಿ ಅಂತ. ಇದನ್ನ ಇಲ್ಲೇ ಎಲ್ಲ ಹೇಳ್ತಾ ಕೂತ್ಕೊಂಡ್ಬಿಟ್ರೆ ಒಂದೊಂದು ತಾಸು ಹೇಳ್ಬೋದು ಒಂದೊಂದು ತಾರೀಕು ಅವ್ರದ್ದು. ಹಾಗಾಗಿ ಇಲ್ಲಿ ಅಷ್ಟು ಟೈಮ್ ಸಾಲಲ್ಲ, ನೀವು ನಮ್ಮಲ್ಲೇ ಬಂದು ನೇರವಾಗಿ ಕೇಳಿದ್ರೆ ಉತ್ತಮ. ಇದಿಷ್ಟು ದಿನಾಂಕ 8, 17, 26ನೇ ತಾರೀಕಲ್ಲಿ ಹುಟ್ಟಿದವರ ಗುಣಲಕ್ಷಣಗಳಾಗಿತ್ತು. ಈ ಸಂಖ್ಯೆಯನ್ನು ಆಳುವಂಥ ಗ್ರಹ ಬಂದ್ಬಿಟ್ಟು ಶನಿ. ಹಾಗಾಗಿ ಇವರು ಸ್ವಲ್ಪ ನಿಧಾನ, ನ್ಯಾಯ, ನೀತಿ, ಧರ್ಮ ಅಂತ ಕಾಪಾಡ್ಕೋತಾರೆ. ಇದಿಷ್ಟು ದಿನಾಂಕ 8, 17, 26ರಲ್ಲಿ ಹುಟ್ಟಿದವರ ಸ್ವಭಾವಗಳು ಮತ್ತು ಗುಣಲಕ್ಷಣಗಳಾಗಿತ್ತು. ಧನ್ಯವಾದ, ನಮಸ್ಕಾರ, ಹರೇ ರಾಮ.